ಹಲೋ, ನಮಸ್ತೆ. Welcome back to my daily vlog. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತ ಹೇಳಿದರೆ, ಸುಮಾರು ದಿನ ಆಗಿತ್ತಲ್ಲ ಡೈಲಿ ವ್ಲಾಗ್ ಮಾಡಿ. ಸೊ ಹಾಗಾಗಿ ಈಗ ಡೈಲಿ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಹೆಂಗಂದರೆ, ಜಾಸ್ತಿ ಕೆಲಸ ಮಾಡಿಬಿಟ್ರೆ ಮತ್ತೆ ಇದು ಈ ಪೇನ್ ಸ್ಟಾರ್ಟ್ ಆಗಿಬಿಡ್ತೈತಿ ಈ ಪ್ಲೇಸ್ ಇರೋದಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಒಂದು 2 ಡೇಸಿಗೆ ಒಂದು, 3 ಡೇಸಿಗೆ ಒಂದು ಒಂದೊಂದು ವ್ಲಾಗ್ನ ಅಪ್ಲೋಡ್ ಮಾಡೋಣ ಅಂತ. ಈಗ ಏನಾಗುತ್ತೆ ಅಂತ ಹೇಳಿದರೆ, ಹಾಗೆ ಬಿಟ್ಟೆ ಅಂತ ಹೇಳಿದರೆ ಅದೊಂಥರ ಡೆಡ್ ಆದಂಗೆ ಆಗ್ಬಿಡ್ತೈತೆ ಅಕೌಂಟು. ಸೊ ಇಷ್ಟು ದಿನ ಅದಕ್ಕೆ ಎಂಥ ಕಷ್ಟಪಟ್ಟು ಗುಡ್ಡಕ್ಕೆ ಕಲ್ಲು ಹೊತ್ತರಂಗೆ ಹೊತ್ಬಿಟ್ಟೇನಿ. ಮತ್ತು ಅದು ಅಕೌಂಟ್ ಏನಾರ ಡೆಡ್ ಆತಂದ್ರೆ ಭಾಳ ಪ್ರಾಬ್ಲಮ್ ಅಂತ ಅನಿಸ್ತತಿ. ಮತ್ತು ಅದನ್ನ ಗ್ರೋ ಮಾಡ್ಕೊಳಕ್ಕೆ ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಕತಿ. ಅದಕ್ಕೆ ಡೈಲಿ ಹಾಕೋಕ್ಕಾಗಲಿಲ್ಲ ಅಂದ್ರೂ ಅವಾಗೊಂದು ಇವಾಗೊಂದು ಹಾಕ್ಯಂತ ಇದ್ರೆ ಒಂದು ಸ್ವಲ್ಪ ಅಕೌಂಟು ಆ್ಯಕ್ಟಿವ್ ಐತಿ ಅನ್ನೋ ಥರನಾರ ಲೆಕ್ಕ ಸಿಗ್ತೈತಿ. ಹಾಗಾಗಿ ಒಂದು ಅವಾಗೊಂದು ಅವಾಗೊಂದು ಹಾಕೋಣ ಅಂತ ಮಾಡೇನಿ. ಸೊ ಯಾಕಪ್ಪ ಅಂತ ಹೇಳಿದ್ರೆ, ಅದೇ ಅಕೌಂಟ್ ಡೆಡ್ ಆದಂಗೆ ಆಕತಿ. ಸೊ ಯಾರ ವ್ಲಾಗ್ ಮಾಡಬೇಕು, ಯಾರ ಯೂಟ್ಯೂಬ್ ಮಾಡ್ತೀನಿ ಅಂತ ಹೇಳಿದರು, ಈಗ ಒಂದು ಸ್ವಲ್ಪ ದಿನ ಮಾಡ್ತೀವಿ, ಆಮೇಲೆ ಮತ್ತೆ ಬಿಟ್ಬಿಡ್ತೀವಿ ಅನ್ನೋದೇನಾರ ಮಾಡಿದ್ರೆ ಅದು ಡೆಡ್ ಆದಂಗೆ ಆಗ್ಬಿಡ್ತೈತಿ. ನಿಮ್ಗೆ ಗೊತ್ತಿರ್ತೈತಿ, ಒಂದು ಯೂಟ್ಯೂಬ್ ಒಳಗೆ ಮಾನಿಟೈಸೇಷನ್ ಓಪನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವು ಎಷ್ಟು ಕಷ್ಟಪಟ್ಟಿರ್ತೇವೆ ಅಂತ ಹೇಳಿ, ಆ ವಾಚಿಂಗ್ ಅವರ್ಸ್ ಆಗಲಿ, ಆ ಫಾಲೋವರ್ಸ್ ಆಗಲಿ ಬರಬೇಕು ಅಂತ ಹೇಳಿದ್ರೆ. ಸೊ ಹಂಗಾಗಿ ಅಷ್ಟು ಕಷ್ಟಪಟ್ಟೇನಿ ಅಂದಮೇಲೆ ಅದನ್ನ ಡೆಡ್ ಮಾಡೋಕೆ ನನಗೂ ಇಷ್ಟ ಇಲ್ಲ. ಬಟ್ ಇಷ್ಟ ಇಲ್ಲ ಅನ್ನೋದಕ್ಕಿಂತಾನು ಸಪೋರ್ಟ್ ಮಾಡಬೇಕಲ್ಲ ನನಗೆ, ನನ್ನ ಬಾಡಿ ಆಗಲಿ ಮೈಂಡ್ ಆಗಲಿ. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕಂಟಿನ್ಯೂ ಆಗಿ ಆ್ಯಕ್ಟಿವ್ ಇರಲಿ ಅಕೌಂಟ್ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅವಾಗವಾಗ ಒಂದು ವಿಡಿಯೋ ಮಾಡೋಣ ಅಂತ ಮಾಡೀನಿ. ಸೊ ಇವತ್ತಿನ ಆ್ಯಕ್ಟಿವಿಟೀಸ್, ಇವತ್ತಿನ ವ್ಲಾಗ್ ಏನಿರ್ತೈತಿ ಏನಿಲ್ಲ ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಒಂದು ದಿನದ್ದು ನಾನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಒಂದು 2 ದಿನ 3 ದಿನದ ಜೊತೆ ಸೇರಿಸ್ಕೊಂಡು ಸೇರಿಸ್ಕೊಂಡು ಅವಾಗಂದ್ರೆ ಡೈಲಿ ಡೈಲಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡಿಬಿಡ್ತಿದ್ದೆ. ಸೊ ಹಂಗಾಗಿ ಡೈಲಿ ಡೈಲಿ ವ್ಲಾಗ್ನ ವಿಡಿಯೋ ಜೊತೆಗೇನೆ ಡೈಲಿ ಡೈಲಿ ಅಪ್ಲೋಡ್ ಮಾಡಿಬಿಡ್ತಿದ್ದೆ. ಬಟ್ ಈಗ ಏನಾಕತಿ ಅಂತ ಹೇಳಿದ್ರೆ, ನಂಗೆ ಡೈಲಿ ಮಾಡೋಕ್ಕಂತೂ ಆಗಂಗಿಲ್ಲ. ಹಾಗಾಗಿ ಒಂದು ದಿನ 2 ದಿನ ಇಲ್ಲ 3-3 ದಿನದ್ದು ನಾನು ಅದ್ರ ಜೊತೆಗೆ ಕ್ಲಬ್ ಮಾಡಿ ನಾನು ಒಂದು ಡೈಲಿ ವ್ಲಾಗ್ ಅಂಥೇಳಿ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ಬೇಕಂತ ಮಾಡೇನಿ. ಸೊ ಹಂಗಾಗಿ ಇವತ್ತಿಂದ ವ್ಲಾಗ್ ಏನೇನು ಇರ್ತೈತಿ ಏನೇನಿಲ್ಲ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ, ಬರ್ರಿ. ಸೊ ಇಲ್ಲಿ ನಮ್ಮ ಮನೆ ಎದುರುಗಡೆ ಒಂದು ಮನೆ ಏನೋ ಕಟ್ಟಿರೋ ಮನೆನ ಕೆಡುತ್ತಾ ಇದ್ದಾರೆ. ಅದೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಹಾಗಾಗಿ ಡೈರೆಕ್ಟ್ ವಾಯ್ಸ್ ಕೊಡೋಕ್ಕಂತರೂ ಆಗಂಗಿಲ್ಲ. ಹಾಗಾಗಿ ಬರ್ರಿ ಇವತ್ತಿನ ವ್ಲಾಗ್ ಏನೈತಿ ಏನಿಲ್ಲ ಅಂತ ನಿಮ್ಮ ಜೊತೆ. ಸೊ ಅದೇ ಹೇಳಿದ್ನಲ್ಲ, ನಮ್ಮ ಮನೆ ಎದುರುಗಡೆಗೆ ಒಂದು ಬಿಲ್ಡಿಂಗ್ನ ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು 2 ಫ್ಲೋರ್ ಇರೋ ಮನೆ. ಯಾಕೆ ಈ ವಿಡಿಯೋ ತೊಗೊಂಡೆ ಅಂತ ಹೇಳಿದರೆ, ಈ ಮನೆನ ಕಟ್ಟುವಾಗ ಆ ಮನೆ ಓನರ್ ಆಗಲಿ ಅಥವಾ ಆ ಮನೆ ಯಜಮಾನ ಆಗಲಿ ಎಷ್ಟು ಕಷ್ಟಪಟ್ಟಿರ್ತಾನೆ. ಅವನ ಮನೆ ಕಟ್ಟಬೇಕಾದ್ರೆ ತುಂಬಾ ಅದಕ್ಕೆ ಶ್ರಮ ವಹಿಸಿರ್ತಾನೆ. ಜೊತೆಗೆ ಅವರ ಎಷ್ಟು ಮೆಮೊರೀಸ್ ಎಲ್ಲ ಇರ್ತವೋ. ಯಾರಿಗಾರ ನಾವು ಸೇಲ್ ಮಾಡಿದ್ರೆ ಮನೇನ, ಅದು ಮನೆ ಹಾಗೇ ಇತ್ತು ಅಂತ ಹೇಳಿದರೆ ಏನು ಅನಿಸಲ್ಲ, ಅದನ್ನ ಡೆಮಾಲಿಷ್ ಮಾಡಿ ಕಟ್ತಾರೆ ಅಂತ ಹೇಳಿದರೆ ಎಷ್ಟು ಬೇಜಾರಾಗುತ್ತಲ್ಲ. ಅದೇ ಮೋಸ್ಟ್ಲಿ ದುಡ್ಡು ಇರೋನೇ ಇರಬೇಕು ಅವನು, ಹಾಗಾಗಿ ಪೂರಾ ಡೆಮಾಲಿಷ್ ಮಾಡಿ ಮನೆ ಕಟ್ತಾ ಇದ್ದಾನೆ. ಇದೇ ಥರನೇ ಸಂಬಂಧಗಳು ಅಷ್ಟೇ, ಮನೆ ಕಟ್ಟೋಕ್ಕೆ ಎಷ್ಟು ನಾವು ಟೈಮ್ ತೊಗೊತೀವಿ, ಮನೆ ಬೀಳ್ಸೋಕ್ಕೆ ಭಾಳ ದಿನ ಟೈಮ್ ಬೇಡ. ಅದೇ ರೀತಿ ಸಂಬಂಧಗಳನ್ನ ನಾವು ಉಳಿಸ್ಕೋಬೇಕಂತ ಹೇಳಿದರೆ ಪ್ರತಿಯೊಂದಕ್ಕೂ ನಾವು ಕಾಂಪ್ರಮೈಸ್ ಆಗಲೇಬೇಕಾಕತಿ. ಅದೇ ಸಂಬಂಧ ನಾವು ಹಾಳು ಮಾಡ್ಕೋಬೇಕಂತ ಹೇಳಿದರೆ ವಿತಿನ್ ಸೆಕೆಂಡ್ ಒಳಗೇನೆ. ಜಸ್ಟ್ ನಿಮ್ಮ ಜೊತೆ ನಾನು ಹಾಗೆ ಶೇರ್ ಮಾಡಿಕೊಂಡೆ ಆ ಮನೆ ನೋಡಿ. ಸೊ ಏನಂದರೆ ರೇಷನ್ ಕೊಡ್ತಾಯಿದ್ರು. ಸೊ ಹಂಗಾಗಿ ರೇಷನ್ ತಗೊಬರೋಣ ಅಂತ ಹೇಳಿ ಹೊರಟಿದ್ದೆ ನೋಡಿರಿ. ಈ ಒಂದು ತಿಂಗಳ ರೇಷನ್ ತರೋದು ಒಂದು ದೊಡ್ಡ ಪ್ರಾಬ್ಲಮ್ ನಮ್ಗೆ. ಬೆಳಗ್ಗೆನ ಹೋಗಬೇಕು, ಬೆಳಗ್ಗೆ 6 ಗಂಟೆ ಹಂಗೆ ಹೋದ್ರೆ ರೇಷನ್ ಸಿಗ್ತೈತಿ, ಇಲ್ಲ ಅಂತ ಹೇಳಿದ್ರೆ ಹಿಂಗೆ 8 ಗಂಟೆ ಹಂಗೆ ಹೋಗ್ಬಿಟ್ರೆ ಲೈನ್ ಭಯಂಕರ ಇರ್ತೈತಿ. ಲಾಸ್ಟ್ ಟೈಮ್ ರಾಜು ಬೆಳಗ್ಗೆ 6 ಗಂಟೆಗೆ ಹೋಗಿ ತೊಗೊಂಬಂದ್ಬಿಟ್ಟಿದ್ರು ನಂಗೆ ಹುಷಾರಿಲ್ದಾಗ. ಬಟ್ ಈ ಸಲ ಆರಾಮಿದೇನಲ್ಲ, ಒಬ್ಬನ ಹೋಗೋಕ್ಕೂ ಬೇಜಾರು ಮಾಡ್ಕೊಂತಾನ ಅವನು. ಒಂದು ಸ್ವಲ್ಪ ಲೈನ್ ಇರ್ತೈತಲ್ಲ ನಿಂತ್ಕೊಳಕ್ಕೆ ಮಾಡೋಕೆ, ಲೇಡೀಸ್ ಇರ್ತಾರಲೇ ಬಾ ನೀನು ಅಂತಾನ. ಹಾಗಾಗಿ ನಾನು ಕೂಡ ಹೋಗಿದ್ದೆ ನೋಡಿರಿ ರೇಷನ್ ತಗೊಬರೋಣ ಅಂಥೇಳಿ. ರೇಷನ್ ತಗೊಬಂದ ಮೇಲೆ ಏನಾದ್ರು ತಿಂಡಿ ಮಾಡ್ಕೋಬೇಕಾಗಿತ್ತಲ್ಲ, 8 ಗಂಟೆ ಹಂಗೆ ಹೋದ್ವಿ ನಾವು. ಬಟ್ ಏನಾಯ್ತಂತ ಹೇಳಿದ್ರೆ ತಿಂಡಿಗೆ ಅಂಥೇಳಿ ಅದು 11:30 ಲೈನ್ ಇದ್ದಿದ್ದು ನೋಡಿ, 11:30 ಆಗೇ ಬಿಡ್ತು. ಸೊ ಹಂಗಾಗಿ ಬಂದಮೇಲೆ ತಿಂಡಿಗೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮಾಡಾಕುಂತೆ. ರೊಟ್ಟಿ ಚಪಾತಿ ಮಾಡೋಷ್ಟು ಟೈಮ್ ಇರಲಿಲ್ಲ, ಬೇಗನೆ ಒಂದು ಕ್ವಿಕ್ಕಾಗಿ ಒಂದು 15 ನಿಮಿಷದೊಳಗಡೆನೆ ಏನಾದ್ರು ತಿಂಡಿ ಮಾಡೋಣ ಅಂಥೇಳಿ ಶಾವಿಗೆ ಉಪ್ಪಿಟ್ಟು ಮಾಡಾಕುಂತೆ ನೋಡಿರಿ. ಇನ್ನೊಂದು ಶಾವಿಗೆ ಉಪ್ಪಿಟ್ಟು ಅಂತ ಹೇಳಿದ್ರೆ ಇವರಿಗೆ ರಾಜುಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಅದೇ ಹೇಳಿದ್ನಲ್ಲ, ಒಗ್ಗರಣೆ ಹಾಕಿ ಅದನ್ನು ಬೇಯಿಸ್ಕೊಂಡು ಒಗ್ಗರಣೆ ಹಾಕಿದ್ರೆ ಇಷ್ಟಪಡ್ತಾನೆ. ಬಟ್ ಏನೋ ಇರಲಿ ಒಂದು ಸಲ ತಿಂದು ನೋಡು, ಉದುರು ಉದುರಾಗೆ ಮಾಡ್ತೀನಿ ಅಂಥೇಳಿ ಮಾಡಿದೆ. ಕ್ಯಾರೆಟು ಮತ್ತು ಎಲ್ಲದನ್ನು ಹಾಕಿ ಮಾಡಿದೆ, ಚೆನ್ನಾಗೇ ಬಂದಿತ್ತು ಒಟ್ಟಲ್ಲಿ ಒಂದು ಉಪ್ಪಿಟ್ಟು. ಸೊ ಬೆಳಗಿನ ಉಪ್ಪಿಟ್ಟು ತಿಂಡಿಗೆ ಇದಾಗ್ಬಿಟ್ರೆ ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಟೆನ್ಷನ್ ಆಗ್ಬಿಡ್ತೈತೆ ಒಂದೊಂದು ಸಲ ಅಂತೂ ನಮ್ಮ ಹೆಣ್ಮಕ್ಳಿಗೆ. ಅದ ಒಂದು ದೊಡ್ಡ, ಈಗ ನಾಳೆ ಬೆಳಗ್ಗೆ ಏನು ಮಾಡ್ತೇವೆ ಅಂತ ಹೇಳಿದರೆ ಇವತ್ತು ಬೆಳಗ್ಗೆ ಏನು ತಿಂಡಿ ಮಾಡಿರ್ತೇವೆ, ಈಗ ನೆಕ್ಸ್ಟ್ ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡಬೇಕಪ್ಪ ಅಂತೇಳಿ ಇವತ್ತಿಂದ ಹಿಂದಿನ ದಿನ ಬೆಳಗ್ಗೆನ ನಾವು ವಿಚಾರ ಮಾಡ್ಬೇಕಾಕತ್ತೆ ಹೆಣ್ಮಕ್ಳು. ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡು ಶಾವಿಗೆ ಉಪ್ಪಿಟ್ಟು ತಿಂದ್ವಿ. ನಮ್ಮ ಮನೆ ಒಳಗಡೆನೆ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮ್ಗೆ, ಬಸಳೆ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿತ್ತು ನೋಡಿರಿ ಅಂಥೇಳಿ. ಅದು ತುಂಬ ಚೆನ್ನಾಗಿ ಬಂದಿತ್ತು ಎಲೆ ಎಲ್ಲ. ಹಾಗಾಗಿ ಒಂದು ಸ್ವಲ್ಪ ಎಲೆ ಎಲ್ಲ ಕಟ್ ಮಾಡಿಕೊಂಡೆ.
ಮತ್ತು ಉದ್ದಾಗ ಇನ್ನೂ ಉದ್ದ ಬೆಳೆಸಿದ್ರೆ ಸುಮ್ಮನೆ ಅವಾಗವಾಗ ಕಟ್ ಮಾಡ್ಕೊತ ಇದ್ದರೆ ಚೆನ್ನಾಗಿ ಬೆಳಿತೈತಿ ಅಂಥೇಳಿ ನಮ್ಮ ಮನೇಲಿ ಬೆಳೆಸ್ಕೊಂಡು ನಾವು ತಿನ್ನೋದ್ರಲ್ಲಿರೋ ಮಜಾನೇ ಬೇರೆ, ಅದರ ಟೇಸ್ಟೇ ಬೇರೆ ನೋಡಿರಿ. ಹಾಗಾಗಿ ಒಂದಿಷ್ಟು ಬಂದಿತ್ತು ಬಸಳೆ ಸೊಪ್ಪು, ಹಾಗಾಗಿ ಅದನ್ನ ಹರ್ಕೊಂಡು ಅವಾಗವಾಗ ತೊಗೊಂಡು ಮಾಡ್ಕೊಂಬಿಟ್ರೆ ರುಚಿ ಅಂತ ಅನಿಸ್ತೈತಿ ಅಂಥೇಳಿ ಕಟ್ ಮಾಡ್ಕೊಂಬಂದು ಸಾಂಬಾರಿಗೆ ಹಾಕಿದೆ ನೋಡಿರಿ. ಬಸಳೆ ಸೊಪ್ಪಿನ ಸಾಂಬಾರು ಜೊತೆಗೆ ಮುದ್ದೆ ಸೊ ಒಂಥರ ಹಂಗೇನ್ರ ಇದ್ಬಿಟ್ರೆ ಭಾಳ ಚಲೋ ಅಂತ ಅನಿಸ್ತೈತಿ. ಜೊತೆಗೆ ಒಂಚೂರು ನವಿಲು ಕೋಸಿತ್ತು ಮತ್ತು ಸಾಂಬಾರು ಸೌತೆಕಾಯಿನೂ ಇತ್ತು. ಸೊ ಅದನ್ನು ಎಲ್ಲ ಹಾಕಿ ಸಾಂಬಾರಿಗೆ ಅಂಥೇಳಿ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ರೆಡಿ ಮಾಡ್ಕೊಂಡೆ. ಇನ್ನು ಬಸಳೆ ಸೊಪ್ಪು ತಿನ್ನೋದ್ರಿಂದ ಅಂತೂ ಭಾಳ ಚಲೋ ಆರೋಗ್ಯಕ್ಕೆ, ಅದು ಭಾಳ ತಂಪಲ್ಲ. ಈಗ ಇತ್ತೀಚೆಗೆ ನಾನು ಹಾಸ್ಪಿಟ್ಲು ಟ್ಯಾಬ್ಲೆಟು ಅಂಥೇಳಿ ಭಾಳ ಒಂಥರ ಬಾಡಿ ಹೀಟ್ ಹಂಗಾಗಿತ್ತಲ್ಲ, ಆಗಾಗ ಒಂದು ಸ್ವಲ್ಪ ತಂಪಾಗಲಿ ಅಂಥೇಳಿ ಬಸಳೆ ಸೊಪ್ಪಿನ ಸಾಂಬಾರು ಮಾಡ್ಕೊಂಡೆ ನೋಡಿರಿ. ಅದ್ರ ಜೊತೆಗೆ ನೈಟಿಗೆ ಮುದ್ದೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಬಸಳೆ ಸೊಪ್ಪು ಸಾರು. ಮತ್ತು ನಮ್ಮವ್ವ ಅಲ್ಲ, ನಮ್ಮ ತಮ್ಮನ ಅಂಗಡಿ ಒಳಗೆ ಒಬ್ಬಾಕಿ ಅಕ್ಕ ಇದ್ದಾಳೆ, ಆ ಅಕ್ಕ ಹೊಯ್ಗೆ ಹಪ್ಪಳ ಮಾಡಿದ್ಲಂತೆ. ನಂಗರ ಹೊಯ್ಗೆ ಹಪ್ಪಳ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಕೊಟ್ಟಿದ್ಲಂತ. ಅದ್ರಾಗ ನಂಗೆ ಅವೆರಡು ಇವೆರಡು ಒಂದು ಖಾರ ಪುಡಿ ಹಾಕಿದ್ದು, ಇನ್ನೊಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದಿರ್ಬೇಕು. ಅದಕ್ಕೆ ನೀ ಎರಡು ತೊಗೊಂಡು ಹೋಗು ಅಂತೇಳಿ ನಮ್ಮವ್ವ ಕೊಟ್ಲು. ನನಗೂ ಭಾಳ ಇಷ್ಟ ಹೊಯ್ಗೆ ಹಪ್ಪಳ ಅಂತಂದರೆ. ನಿಮಗೆಲ್ಲ ಯಾರಿಗೆ ಹೊಯ್ಗೆ ಹಪ್ಪಳ ಇಷ್ಟ ನೋಡಿರಿ. ಆಮೇಲೆ ಅದಕ್ಕೆ ಆ ಸಾಂಬಾರಿನ ಜೊತೆಗೆ ಒಂದೆರಡು ಹೊಯ್ಗೆ ಹಪ್ಪಳ ಕರ್ಕೊಂಡೆ. ಅದೊಂಥರ ರುಚಿ ಹುಳಿ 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 ಇರ್ತೈತಿ, ಅಕ್ಕಿ ನೆನೆಸಿ ಮಾಡಿರ್ತಾರಲ್ಲ, ಹುಳಿ ಹುಳಿ ಸಖತ್ತಾಗಿ ಟೇಸ್ಟ್ ಇರ್ತೈತಿ. ಒಂಥರ ಅನ್ನ ಸಾಂಬಾರು ಜೊತೆಗೆ ಆ ಹಪ್ಪಳ ತಿಂದ್ರೆ ಅದ್ರ ರುಚಿನ ಬ್ಯಾರೆ ಅಂತ ಅನಿಸ್ತೈತಿ ನೋಡಿರಿ. ಹಾಗಾಗಿ ಹಪ್ಪಳ ಕರ್ಕೊಂಡು ಅನ್ನ ಸಾಂಬಾರು ಮಾಡ್ಕೊಂಡು ಉಂಡ್ವಿ. ಸೊ ಅದಾದಮೇಲೆ ಸಾಯಂಕಾಲಕ್ಕೆ ಒಂದು ಸ್ವಲ್ಪ ಬರೀ ಅನ್ನ ಸಾಂಬಾರು ಉಂಡಿದ್ವಲ್ಲ, ಹೊಟ್ಟೆ ಹಶ್ವಾದಂಗೆ ಆತು. ಅದಕ್ಕೆ ಒಂದು ಸ್ವಲ್ಪ ಏನೋ ಪಾಪ್ಕಾರ್ನ್ ಇದ್ವಿ, ಇನ್ನೊಂದು ಎರಡು ಪ್ಯಾಕ್ ಇವು. ಹಂಗಾಗಿ ಅವನ್ನು ಕೂಡ ಪಾಪ್ಕಾರ್ನ್ ಮತ್ತು ರಾಜುನು ಬಂದ್ರಲ್ಲ, ಬಂದ ತಕ್ಷಣ ಸಾಯಂಕಾಲ ಏನು ಚಾಕ್ ಏನಾರು ಮಾಡೋಣ ಅಂದರು. ಅದಕ್ಕೆ ಪಾಪ್ಕಾರ್ನ್ ಇದ್ವಲ್ಲ, ಅವನ್ನ ಪಾಪ್ಕಾರ್ನ್ ಮಾಡಾಕತ್ರು ನೋಡಿರಿ. ನಾನು ಮಾಡಾಕಂತ ಹೇಳಿದ್ರೆ ನನ್ಗೆ ಅದು ಸಿಡ್ಯಾಕ ಹತ್ಬಿಡ್ತೈತಿ, ಉಳ್ಸೇ ಬಿಡ್ತಾನೆ, ನಾನು ವೇಸ್ಟ್ ಮಾಡ್ತೀನಿ ಅನ್ನೋದಕ್ಕೆ ರಾಜುನ ಮಾಡ್ತಾರೆ. ಒಟ್ಟಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲವೂ ಪಾಪ್ಕಾರ್ನಿಗೆ ಅಂದ್ರೆ ಏನದು ಜೋಳ ಎಲ್ಲವೂ ಆಲ್ಮೋಸ್ಟ್ ಆಲ್ ಎಲ್ಲವೂ ಜೋಳ ಕಾರ್ನ್ ಆದವು. ಆಮೇಲೆ ಅದೇ ಚಾಕ್ ಹಾಕತ್ತದ ಅಂಥೇಳಿ ನಾವು ಯಾವಾಗಲೂ ಹಂಗೆ ಸಿಂಪಲ್ ಆಗಿರೋ ಕಾರ್ನ ತಗೊಬಂದಿರ್ತಿದ್ವಿ. ಹೊರ್ಗಿಂದ ಏನು ತಿನ್ನೋದು ಬೇಡ, ಮನ್ಯಾಗ ಮಾಡ್ಕೊಂಡ್ರಾತು ಅಂಥೇಳಿ. ಬಟ್ ಇದು ಏನೋ PVRದು ಅಂಥೇಳಿ ಲಾಸ್ಟ್ ಟೈಮ್ ಒಂದೆರಡು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಹಾಗಾಗಿ ಒಂದು ಖಾರ ಪುಡಿ ಹಾಕಿ ಒಂದು ಹಂಗೆ ಮಾಡಿದೆ, ಒಗ್ಗರಣೆ ಹಾಕಿರೋ ಥರದ್ದು ಒಂಥರ ರುಚಿ ಇತ್ತು. ಸಾಯಂಕಾಲ ಚಾ ಜೊತೆಗೆ ಅವ್ನು ತಿಂದ್ವಿ. ಸೊ ಅದಾದಮೇಲೆ ಏನಾಯ್ತು, ನೆಕ್ಸ್ಟ್ ಡೇ ಮಂಗಳವಾರ ದಿನ ದೇವಸ್ಥಾನ ಗುತ್ಯಮ್ಮ ಏನೋ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ, ಗುತ್ಯಮ್ಮ, ಎಲ್ಲಮ್ಮ, ರೇಣುಕಾದೇವಿ ಎಲ್ಲರೂ ಅವರು ಅಲ್ಲ, ಅದು ಬಂದ್ಬಿಟ್ಟು ಸಡನ್ಲಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಅದು ಮಂಗಳವಾರ ಸಮಾಧಾನನ ಆಗಂಗಿಲ್ಲ. ಈ ಹುಷಾರಿಲ್ಲದಕ್ಕೂ ಅದಕ್ಕೂ ದೇವಸ್ಥಾನಕ್ಕೆ ಹೋಗಿದ್ದಿಲ್ಲ. ಒನ್ ಟೈಮ್ ಹುಣ್ಣಿಮೆ ದಿನ ಯಾವಾಗ ಹೋಗಿದ್ದೆ. ಹಾಗಾಗಿ ಎಲ್ಲಮ್ಮನ ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ಹಂಗೆ ಅಲ್ಲಿ ಹೊರ ಕಟ್ಟೆ ಒಳಗೆ ಕೂತ್ಕೊಂಡು ಆಮೇಲೆ ಮನೆಗೆ ಬಂದೆ. ಸಾಂಬಾರು ಮಾಡಿದ್ನಲ್ಲ, ಅದ ಸಾಂಬಾರಿಗೇನ ಮುದ್ದೆ ಮಾಡಿದೆ. ರಾಗಿ ಮುದ್ದೆ ಚೆನ್ನಾಗಿ ಆಕತಿ ಅಂಥೇಳಿ. ಅದ್ರ ಜೊತೆಗೆ ರಾಗಿ ಮುದ್ದೆ ಜೊತೆಗೆ ಹಪ್ಪಳ ಏನಾರು ಇದ್ರೆ ಇಲ್ಲ ಬಜ್ಜಿ ಬೋಂಡ ಇದ್ರೆ ರುಚಿ ಆಕತಿ, ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ ಅಂಥೇಳಿ. ಈ ಬೆಂಗಳೂರೊಳಗೆ ಮಾಡ್ತಾರೆ ನೋಡಿರಿ, ನಮ್ಮ ಕಡೆ ಅಲ್ಲಿ ನಮ್ಮ ಕಡೆ ಮಿರ್ಚಿ ಥರ ಅಲ್ಲ, ಇಲ್ಲಿ ದಪ್ಪ ಮೆಣ್ಸಿನ್ಕಾಯಿ ಮಿರ್ಚಿ ಮಾಡ್ತಾರಲ್ಲ, ಅಂಥ ಮೆಣ್ಸಿನ್ಕಾಯಿ ತಗೊಂಡಿದ್ದೆ. ಅದಕ್ಕೆ ಅದನ್ನು ಮಿರ್ಚಿ ಮಾಡಿದ್ರಾತು, ಬಜ್ಜಿ ಥರ ಬೋಂಡ ಥರ ಮಾಡ್ಕೊಂಡ್ರಾತು. ಇಬ್ರಿಗೂ ಒಂದೊಂದು ಮುದ್ದೆ ಮಾಡ್ಕೊಂಡು ಸಾಂಬಾರಿತ್ತು, ಅನ್ನನೂ ಇತ್ತು. ಹಾಗಾಗಿ ಮೆಣ್ಸಿನ್ಕಾಯಿ ಬಜ್ಜಿ ಇದ್ವಲ್ಲ, ಸೊ ಆ ಬಜ್ಜಿನ ಒಂಚೂರು ಒಂದು ಎರಡು ಎರಡು ಮೆಣ್ಸಿನ್ಕಾಯಿ ಒಳಗೆ ಒಂದು ನಾಲ್ಕೈದು ಭಾಗ ಮಾಡಿ, ದೊಡ್ಡ ದೊಡ್ಡ ಹಾಕ್ಬೋದಿತ್ತು, ಬಟ್ ಸುಮ್ಮನೆ ಎಣ್ಣೆ ವೇಸ್ಟ್ ಆಕತಿ, ನಾ ಸಣ್ಣ ಬಾಣಲಿ ಒಳಗೆಲ್ಲ ಮಾಡೋದು. ಹಾಗಾಗಿ ಒಂದೊಂದ್ರಾಗ ಎರಡೆರಡು ಪೀಸ್ ಮಾಡ್ಕೊಂಡು ಮಿರ್ಚಿ ಮಾಡ್ಕೊಂಡು ಮುದ್ದಿಗೆ ಮಿರ್ಚಿ ಸಾಂಬಾರು ಒಂಥರ ಸಖತ್ ಟೇಸ್ಟ್ ಇತ್ತು ನೋಡಿರಿ. ಊಟ ಗೀಟ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡು ಸೊ ಇನ್ನೊಂದು ಮಿರ್ಚಿ ಬಜ್ಜಿ ಅಂದ್ರೆ ಭಾಳ ಇಷ್ಟ ನನ್ಗೆ. ಬಟ್ ಏನಂತ ಹೇಳಿದ್ರೆ ರಾಜು ತಿನ್ನೋಕೆ ಇಷ್ಟಪಡಲ್ಲ, ಎಣ್ಣೆ ಐಟಮು ಗ್ಯಾಸ್ಟ್ರಿಕ್ ಆಕತಿ ಅಂತ ಹೇಳಿ ಅದಕ್ಕೆ ಇಬ್ರಿಗೇನೋ ಒಂದು ಎರಡೆರಡು ಆಗಂಗೆ ಮಾಡ್ಕೊಂಡೆ ಅಷ್ಟೆ. ಸೊ ಫೈನಲಿ ಏನಾಯ್ತು, ಊಟಕ್ಕೆ ಕೂತ್ಕೊಂಡ್ವಿ ನೋಡಿರಿ. ಮುದ್ದೆ ಸಾಂಬಾರು ಜೊತೆಗೆ ಬಜ್ಜಿ ಚಲೋ ಇತ್ತು ನೋಡಿರಿ, ಒಂಥರ ಟೇಸ್ಟ್. ಸೊ ಬರ್ರಿ ಎಲ್ಲರೂ ಊಟ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ನೋಡಿರಿ. ಇನ್ನೊಂದು ಏನಂತ ಹೇಳಿದ್ರೆ, ಮೊನ್ನೆ ಉಪ್ಪಿನಕಾಯಿ ಖಾಲಿಯಾಗಿತ್ತು ನಮ್ಮ ಮನ್ಯಾಗ, ಮಾವಿನಕಾಯಿ ಉಪ್ಪಿನಕಾಯಿ. ಒಂದು ವರ್ಷದಿಂದ ನಮ್ಮ ಅಕ್ಕನ ಊರಿಗೆ ಹೋದಾಗ ನಮ್ಮ ಅಕ್ಕನ ಮನೆ ಹಿಂದನ ಮಾವಿನ ಗಿಡ ಐತಿ, ಅದೊಂಥರ ಟೇಸ್ಟ್ ಚೆನ್ನಾಗಿತ್ತು. ಸೊ ಹಾಗಾಗಿ ಅದನ್ನು ಮಾವಿನಕಾಯ್ದು ಉಪ್ಪಿನಕಾಯಿ ಹಾಕಿಸ್ಕೊಂಬಂದಿದ್ದೆ. ಅದೊಂದು ವರ್ಷದ ಮಟನೂ ಬಂತು, ಒಂದು ವರ್ಷದ ಮಟ ಇಟ್ಕೊಂಡು ತಿನ್ನಕ್ಕೆ ಬರ್ತೈತಲ್ಲ, ಹಂಗಾಗಿ ಮಾವಿನಕಾಯಿ ತೊಗೊಂಡಿದ್ದೆ. ಇದು ಮೊನ್ನೆ ನಮ್ಮ ಅವ್ವ ಇದ್ದಾಗ ಹಾಕಿರೋದು ಇದು, ಇದ್ರ ಜೊತೆಗೆ ಅದನ್ನು ಆ್ಯಡ್ ಮಾಡಾಕತ್ತೇನೆ ಒಂಚೂರು. ಸೊ ಒಂದು ಎರಡು ಮೂರು ಮಾವಿನಕಾಯಿ ತೊಗೊಂಡು ಈಗಿನ ಮಟ್ಟಿಗೆ ಅಷ್ಟೇ ಹಾಕ್ಯಣನ, ಯಾಕಂದ್ರೆ ಇದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಂಥ ಮಾವಿನಕಾಯಿ ಅಲ್ಲಿದು, ಹಾಗಾಗಿ ಒಂದು ಮೂರಷ್ಟೇ ಸಾಕೀಗ. ಮತ್ತು ಚಲೋ ಮಾವಿನಕಾಯಿ ಒಂದು ವರ್ಷ ಇಟ್ಕೊಳಂಥ ಮಾವಿನಕಾಯಿ ಸಿಕ್ತು ಅಂತ ಹೇಳಿದ್ರೆ ಹಾಕ್ಯಂಡ್ರಾತು ಅಂತಂದು ಹೆಚ್ಚಿ ಚೂರು ಉಪ್ಪು ನೀರಿನ್ಯಾಗ ತೊಳೆದು ಆಮೇಲೆ ಒಣಗಿ ಹಾಕಿತ್ತು ನೋಡಿರಿ. ಒಣಗಿ ಹಾಕಿ ಇದನ್ನು ಕೂಡ ಇಟ್ಕೊಂಡು ತಿನ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಅದನ್ನೂ ಒಂಚೂರು ಉಪ್ಪಿನ ನೀರನ್ನ ಹಾಕಿ ಒಣಗಿಸಿ ಅದಾದಮೇಲೆ ಅದಕ್ಕೆ ಒಂಚೂರು ಏನು ಸಾಸ್ವೆ ಮೆಂತೆ ಅವೆರಡೂ ಕೂಡ, ಮೆಂತೆ ಒಂದು ಸ್ವಲ್ಪ ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಫ್ರೈ ಮಾಡ್ಕೊಂಡು ಅದನ್ನು ಪೌಡ್ರು, ಅದನ್ನು ಎರಡೂ ಸೇರ್ಕೊಂಡು ಪೌಡ್ರ್ ಮಾಡ್ಕೊಂಡು ಖಾರ ಪುಡಿ, ಉಪ್ಪು, ಏನು ಮೆಂತೆ ಮತ್ತು ಸಾಸ್ವೆದು ಪೌಡ್ರ್ ಮಾಡಿದ್ನಲ್ಲ ಆ ಪೌಡ್ರು, ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಅದಾದಮೇಲೆ ಬಿಸಿ ಎಣ್ಣೆನ ಹಾಕಿ ಇದ್ರ ಜೊತೆಗೆ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಬಿಸಿ ಎಣ್ಣೆ ಹಾಕಿಬಿಟ್ರೆ ಆಗ ಆಗ ತಿನ್ನೋಕ್ಕೂ ಬರ್ತೈತಿ, ಇಟ್ಕೊಂಡು ತಿನ್ಲೂಬೋದು. ಬಟ್ ಇದು ಮಾವಿನಕಾಯಿ ಒಂಥರ ತೋತಾಪುರಿ ಥರ ಇತ್ತಲ್ಲ, ಬೇಗನೆ ಮೆಲ್ಟ್ ಆಗಿಬಿಡ್ತೈತಿ. ಸೊ ಬೇಗ ಮೆಲ್ಟ್ ಆಗಿಬಿಟ್ರೆ ತಡೆಯಂಗಿಲ್ಲ. ಸ್ವಲ್ಪ ಗಟ್ಟಿ ಇತ್ತು ಅಂತ ಹೇಳಿದ್ರೆ ಆರಾಮ ಒಂದು ವರ್ಷದ ಮಟ್ಟ ಇಟ್ಕೊಂಡು ತಿನ್ಬೋದು. ಅದು ಆ ಗಿಡ ಹಣ್ಣಾಗ ಮಾವಿನಕಾಯಿ ಹಾಕೋಂಥ ಗಿಡನ ಇತ್ತು ಅಂತ ಹೇಳಿದ್ರೆ ನೋಡಿರಿ, ನಮ್ಮ ಅಕ್ಕಂದು ಊರಾಗ ತಗೊಬಂದಿದ್ನಲ್ಲ, ಒಂದು ವರ್ಷದ ಮಟ್ಟ ತಿಂದ್ವಿ. ಅದು ಆ್ಯಕ್ಚುಲಿ ಇನ್ನೊಂದು ಚೂರು ಉಳ್ದೈತಿ, ತೋರಿಸ್ತೇನೆ ತಡ್ರಿ. ಒಂದು ಸ್ವಲ್ಪ ಉಳ್ದಿತ್ತು ಡಬ್ಬಿ ಒಳಗೆ. ಅದು ಲಾಸ್ಟ್ ಇಯರ್ ಎಲೆಕ್ಷನ್ ಟೈಮಲ್ಲಿ ಅವ್ರ ಊರಿಗೆ ಹೋಗಿದ್ದೆ ನಾನು, ಆವಾಗ ಹಾಕ್ಸ್ಕೊಬಂದಿದ್ದು ನಾನು. ಅವಾಗ ಇನ್ನೂ ವ್ಲಾಗ್ ಕಂಟಿನ್ಯೂ ಆಗಿ ಮಾಡ್ತಿರ್ಲಿಲ್ಲಲ್ಲ, ಹಾಗಾಗಿ ಅವಾಗೇನು ವಿಡಿಯೋ ಗಿಡಿಯೋ ತೊಗೊಂಡಿರಲಿಲ್ಲ ನಾನು. ಫೈನಲಿ ಇದು ಇಷ್ಟು ರೆಡಿ ಆತು. ಹಳೇದು ಒಂಚೂರು ಒಂಚೂರು ಇತ್ತು, ಇಲ್ಲಿವರೆಗೂ ತಿಂದ್ವಿ ಅದನ್ನು. ಬಟ್ ಖಾಲಿ ಆಗ್ಬಿಡ್ತಲ್ಲ, ಹಾಕ್ಕೊಂಬಿಟ್ರಾತು ಅಂಥೇಳಿ ಅವತ್ತು ಹಾಕಿದ್ದೆ ಅದು. ಅದನ್ನು ಇದ್ರ ಜೊತೆ ಒಂಚೂರು ಆ್ಯಡ್ ಮಾಡಾಕತ್ತೀನಿ. ಸೊ ಏನಾರ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you.